ನಾನು ಸೈಯದನ ಅದೀವಿ ನೋಡ್ಬರ್ರಿ. ಈ ಕುರ್ಕುರೆ ಹೆಸರ ಮಂಚೂರಿಯಾ ಅಂತವ್ರಿ, ಮಂಚೂರಿಯಾ. ಹೆಂಗ್ ತಿಂತೀವಿ ಅಂತ ನೋಡ್ಬರ್ರಿ.
ಈಗ ಗಿಡ್ಡ ನಾನು ಅದೇವಿ ಗೋಬಿ ಮಂಚೂರಿಯಾ ಐತಿದು. ವಾಸಲೆ ಐಸ್ ಕ್ರೀಮ್ ಚಾಲೆಂಜ್ ಒಳಗ ನಮ್ ಗಿಡ್ಡನ ಗೆದ್ದಾನ. ಇದ್ರೊಳಗ ಅವನೇ ಗೆಲ್ತಾನ ನೋಡುನು. ಈ ಸರಿ ಮಂಚೂರಿ ಒಳಗ ಅವನೇ ಗೆಲ್ಲಂಗ್ ಕಾಣ್ತಾನ. ಫೈನಲ್ ಅವನೇ ಹೊಡ್ಯಾಂಗ ಕಾಣ್ತಾನ. ನೋಡೋಣ ಬರ್ರಿ ಇದ್ರೊಳಗ ಯಾರ್ ಗೆಲ್ತೇವೆ.
ನಾನೇ ಗೆಲ್ತೀನಿ.
ನಮ್ ಗಿಡ್ಡಕ್ಕೆ ಹರಿಯಾಕ ಆಗತ್ತಿಲ್ರಿ. ನಮ್ ಸೈಯದಣ್ಣ ಹೊಡ್ಯಾಕತ್ತಾರ್ರಿ. ನಮ್ ಗಿಡ್ಡ ಈಗ ಹರ್ದಾನ್ರಿ.
ಹಂಗಾರಿ.
ನಮ್ ಸೈಯದಣ್ಣ ಅವ್ರ ಜಡ್ಯಾಕತ್ತಾರ್ರಿ. ನಮ್ ಗಿಡ್ಡ ಸ್ವಲ್ಪ ಸ್ಲೋ ಆಗ್ಯಾನ್ರಿ ನೋಡ್ರಿ. ಸೈಯದಣ್ಣಂದ ಹಾಗೆ ನೋಡಾಕತ್ತಾನ್ರಿ ಅವ. ನಮ್ ಸೈಯದಣ್ಣರಿಗೆ ಸಾಸ್ ಸಿಕ್ರಿ. ನಮ್ ಸೈಯದಣ್ಣವ್ರು ಸಾಸ್ ಹರಿಲಾರ ಕುಡಿಯಾಕತ್ತಾರ ನೋಡ್ರಿ. ಓ ಸೈಯದಣ್ಣವ್ರ ಎಲ್ಲಾರು ಕಲಾಸ್ ಮಾಡ್ಯಾರ್ರಿ.
ನೋಡ್ರಿ ತಿರಿ
ಸೈದಣ್ಣ ಎಲ್ಲಾ ಕಲಾಸ್ ಮಾಡಿದಾರ್ರಿ. ಸಾಸ್ನು ಕುಡ್ದೇ ಬಿಟ್ರಿ ಅವರು.
ಇದು ಸಾಸ.
ಬಾಯ್ ನೋಡ್ರಿ, ಪಾನ್ ತಿನ್ನಂಗ ಆಗತೈತ್ರಿ, ಕೆಂಪ್ ಕೆಂಪಗ.
ಎಲಿ ತಿಂದಾರೇನ್ ಅನ್ಬೇಕ್ರಿ, ಹಂಗಾಗೈತ್ರಿ. ನಮ್ ಗಿಡ್ಡನ್ ಕೈಯಾಗ ಇನ್ನ ನೋಡ್ರಿ ಮಂಚೂರಿ ಎಷ್ಟ್ ಅದಾವು. ನುಗ್ಗಾಕತ್ತಾನ್ರಿ ಗಿಡ್ಡನು. ನೋಡ್ರಿ, ಅವ್ನ ಬಾಯಾಗ ಇಡ್ಸಾಕತಿಲ್ರಿ ಅವು.
ಮೀನಾ ಬಾಳ ಅದಾವ್ರಿ ನಮ್ ಗಿಡ್ಡನ್ ಕೈಯಾಗ.
ಒಂದ್ ಎರಡ್ ಪಟ್ಟ ಅನ್ನಂಗ ಹಾರ್ಯಾವ್ರಿ ಅಲ್ಲಿ.
ಸೋತಾರಿ ಮತ್ತ ಗಿಡ್ಡ ಸೋತ ಸೋತ ಇವ ಗಿಡ್ಡ ಮತ್ತ.
ನಮ್ ಸೈಯದಣ್ಣಾರ್ ವಿನ್ ಆದ್ರು.
ಈ ಸರಿಯಾಗಿ ಗೆಲ್ತೀನಿ ಅಂತಾರ್ರಿ ಅವ, ಗೆಲ್ಲದ ಆಗ್ಲಿಲ್ರಿ ಅವಂಗ. ಬರೀ ಕುರ್ಕುರಿ ಆಟ ತಿಂದ್ ಸಾಸ್ ಆಟ.
ಮೂರೇ ರೌಂಡ್ದಾಗ ನಾನು ಮತ್ತ ಫಯಾಜ ಪರಶುರಾಮ ದೇವರ. ನೋಡ್ ಬರ್ರಿ ಮಂಚೂರಿಯಾ ಚಾಲೆಂಜ್.
ಯಾರ್ ಗೆಲ್ತಾರಂತ ನೋಡ್ರಿ. 1 2 3 ಸ್ಟಾರ್ಟ್.
ನಾ ಗೆಲ್ತೀನಿ.
ಸ್ಟಾರ್ಟ್. ನಾನೇ ಗೆಲ್ತೀನಿ ನೋಡ್ರಿ ಮಂಚೂರಿಯಾ.
ಇವಾಗ ಹರಿದಾಗವಲ್ತ್ರಿ. ಸೀದಾ ಬಟ್ ಸೀದಾ.
ಸಾಸನು ಕುಡೀರಿ, ಸಾಸ್ ಜೊತೆ ಟೇಸ್ಟ್ ಆಗ್ತಾವು.
ನೋಡ್ರಿ ಫ್ರೆಂಡ್ಸ್, ಕಾಣಕತ್ತಿಲ್ರಿ ನಿಮಗ.
ಇವು ಸೇಮ್ ಗುಲಾಬ್ ಜಾಮ್ ಕಂಡಂಗ ಕಾಣ್ತಾವ್ರಿ ಇವು ಗೋಬಿ ಮಂಚೂರಿಯಾ. ನೋಡಿ ಯಾರು ಗೆಲ್ತಾರ ನೋಡು. ಮೂರು ಮಂದಿ ಅದಾರ. ವರ್ಷ ಅಣ್ಣವ್ರು ಅದಾರ, ಪ್ರದೀಪ್ ಅಣ್ಣವ್ರು ಅದಾರ, ನಮ್ ಪೈಜು, ಪೈಜು ಅಲ್ಲ, ಫಯಾಜ್ ಅವ್ರು ಅದಾರ. ಇದ್ರೊಳಗ ಯಾರು ಗೆಲ್ತಾರ ನೋಡೋಣ.
ನಮ್ಮ ಫಸ್ಟ್ ಅವ್ರು ಮುಗ್ಸ್ಯಾರ ನೋಡ್ರಿ. ನಮ್ಮ ಪಯಾದವ್ರ ಸಾಸ್ ಕುಡ್ದಿಲ್ ನೋಡ್ರಿ.
ಸಾಸ್ ಕುಡಿಬೇಕು, ಸಾಸ್ ಸಾಸ್ ಕುಡಿಬೇಕು, ಸಾಸ್ ಕುಡಿಬೇಕು. ಸಾಸ ಮಾಡ್ತಾರ ಅವರು.
ನಂದ್ರಾಗ ಸಾಸ್ ಬಂದಿಲ್ರಿ.
ಒಗ್ಯಾನ್ರಿ.
ಸಾಸ್ ಬಡ ಬಡ ಕುಡಿಬೇಕು. ಸಾಸ್ ಇಟ್ಟು ಜಲ್ದಿ ಕುಡಿದ್ರೆ ಏನೋ.
ಹಲೋ ಫ್ರೆಂಡ್ಸ್, ವಾದ್ ಸಲಿ ಐಸ್ ಕ್ರೀಮ್ ಚಾಲೆಂಜ್ ಮಾಡಿದ್ರಿ. ಈ ಸಲಿ ಗೋಬಿ ಮಂಚೂರಿಯಾ ಅಂತ ನೋಡ್ರಿ ಇದ್ರ ಹೆಸರು. ನಾವು ಚಾಲೆಂಜ್ ಮಾಡಾಕತ್ತೀರಿ. ನಾನು ನಮ್ಮ ಇಮ್ರಾನ್ ಇದೀರಿ. ಯಾರ್ ಫಸ್ಟ್ ತಿಂತಾರ ನೋಡುಮ್ರಿ.
ಸಾಸ್.
ಸಾಸ್ ಸಿಕ್ಸ್ ನೋಡ್ರಿ ಇದ್ರಾಗ.
ಸಾಸ ಗೋಬಿ ಮಂಚೂರಿಯಾ ಚಾಲೆಂಜ್ ಮಾಡ್ತಾ ಇರೋದು ಇವರು. ಇರ್ಫಾನ್ ಮತ್ತು, ಇರ್ಫಾನ್ ಅಲ್ಲ, ಇಮ್ರಾನ್, ಇಮ್ರಾನ ಮತ್ತು ಮುನ್ನಾ ಅದಾರ ಇದ್ರೊಳಗ. ಮುನ್ನಾರು ಕತ್ತಿ ಶಿಬಳಂಗ ಪ್ರತಿ ಚಾಲೆಂಜ್ ಒಳಗ ಕತ್ತರಿಸಿ ಬಿಳಂಗ ಹೊಡೆದ ದಮ್ ಆಗ್ಯಾರ ಇವ್ರು. ಈ ಕುರ್ಕುರಿ ಒಳಗು ಭಾಳ ಟೇಸ್ಟ್ ಅದಾವು, ಅಂಗಡ್ಯಾಗ ಎಲ್ಲ ಸಿಗ್ತಾವು. ಈಗ ಮುನ್ನಾ ಅವರು ಸಾಸ್ ತೋರ್ಸಾಕತ್ರು, ಇವ್ ನಮ್ಮ ಇಮ್ರಾನ್ ಅವರು ತೋರ್ಸಾಕತ್ತಿಲ್ಲ. ಬರೇ ಮೊದಲು ಅದು ಎಲ್ಲಾ ಗೋಬಿ ಮಂಚೂರಿ ಎಲ್ಲಾ ತಿಂತಾರ್ರಿ ಅದು, ಆಮೇಲೆ ಸಾಸ್ ಕುಡಿತಾರ ಅವ್ರು. ಹಂಗ್ ಪ್ಲಾನ್ ಇಟ್ಕೊಂಡಾರ ಅವ್ರು. ಇದ್ರೊಳಗ ಯಾರ್ ಗೆಲ್ತಾರ ನೋಡುನು. ಬೇಗ ಬೇಗ ತಿನ್ಬೇಕು.
ಇಮ್ರಾನ್ ಮ್ಯಾಗ ಕುರ್ಕುರಿ.
ಬಡ ಬಡ ಹೊಡಿಬೇಕು. ಏ, ಇನ್ನ ಒಂದ್ ಐತಿ ಅವ್ರೊಳಗ, ಇನ್ನ ಒಂದ್ ಐತಿ ಕುರ್ಕುರಿ. ಮುನ್ನಾ ಅವ್ರು ಗೆದ್ರು. ಬಾಯಿ ಕೆಂಪಾಗೈತಿ ನೋಡಮ್ ಬರ್ರಿ. ಎಲ್ಲಿ ತಿಂದಾರ ನಮ್ಲಿ ಆಗೈತಿ ಇವ್ರದು ಬಾಯಿ. ನೋಡಮ್ ಬರ್ರಿ. ನಮ್ಮ ಮುನ್ನಾ ಅವ್ರು ವಿನ್ ಆದ್ರು, ಇಮ್ರಾನ್ ಅವರು ಸೋತ್ರು. ಪ್ರತಿ ಚಾಲೆಂಜ್ ಒಳಗು ಸೋಲ್ಕೋತಾನೆ ಬಂದಾರ ಅವರು. ಒಂದು ಮ್ಯಾಚ್ ಗೆದ್ದು.